ಹಾಯ್, ಹಲೋ ಅಂಡ್ ನಮಸ್ತೆ. ಇವತ್ತಿನ ದಿನ ನಾವು kannada ವಿಷಯದ ಪಾಸಿಂಗ್ ಪ್ಯಾಕೇಜ್ ಅನ್ನ ಮಾಡ್ತಾ ಹೋಗ್ತಾ ಇದ್ದೀವಿ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಏನ್ ಮಾಡೋಣ ಅಂದ್ರೆ, ಈಗಾಗಲೇ ನಾವು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಅನ್ನ ಡಿಸ್ಕಷನ್ ಮಾಡಿದ್ದಾಗ್ಯದ, ಹೌದಾ? ಸಂಪೂರ್ಣವಾಗಿ ಇವತ್ತಿನ ದಿನ ನಾವೇನ್ ಡಿಸ್ಕಷನ್ ಮಾಡೋಣ ಅಂತ ಹೇಳಿದಾಗ, ಕಂಪ್ಲೀಟ್ ಆಗಿ ಮ್ಯಾಚ್ the following ಬಂದ್ರೆ ಯಾವ ರೀತಿ ಬರ್ತದ ಅಂತ ಹೇಳಿ, ಎಲ್ಲ ಮ್ಯಾಚ್ the followings ಎಷ್ಟು ಮಾದರಿಗಳು ಬರ್ತಾವಲ್ಲ ಅವೆಲ್ಲವನ್ನ ನಾವೇನ್ ಮಾಡೋಣ ಅಂದ್ರ ಡಿಸ್ಕಷನ್ ಮಾಡ್ತಾ ಮಾಡ್ತಾ ಹೋಗೋಣ ಅಂತ. ಇಲ್ಲಿವರೆಗೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮೊದಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೆಕ್ಸ್ಟ್ ನಾನು ಪ್ಲೇ ಲಿಸ್ಟ್ ಅನ್ನ ನಾನು ಕೆಳಗೆ ಕೊಟ್ಟಿರ್ತೀನಿ, ಅದನ್ನ ಎಲ್ಲವನ್ನ ನೋಡ್ಕೊಂಡು ನೀವು ಪ್ರಿಪರೇಷನ್ ಅನ್ನ ಮಾಡ್ರಿ ಅಂತ ಹೇಳಿ ಹೇಳ್ತಾ ನಾನು ಈ ವಿಡಿಯೋವನ್ನ ಪ್ರಾರಂಭಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಮಾದರಿ ಒಂದದ, ಮಾದರಿ ಒಂದರಲ್ಲಿ ಈ ರೀತಿ ನಮಗೆ ಕೊಟ್ಟಿರ್ತಾರೆ. ನಾಗಚಂದ್ರ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ನಾಗಚಂದ್ರದವರು ಏನಾಗಿದ್ದಾರೆ ಅಂದ್ರೆ ಚಂಪು ಕವಿಯಾಗಿದ್ದಾರೆ. ಸೊ ನಾಗಚಂದ್ರ ಏನಾಗಿದ್ದಾರೆ? ಚಂಪು ಕವಿಯಾಗಿದ್ದಾರೆ. ಹಂಗಾಗಿ ಇಲ್ಲಿ ಏನಾಗ್ತದ? ಮೂರನೇದ ಆನ್ಸರ್ ಆಗ್ತದೆ. ಬಸವಣ್ಣನವರು ಯಾರು? ಬಸವಣ್ಣನವರು ಯಾರು ಅಂತ ಹೇಳಿದಾಗ 12ನೇ ಶತಮಾನದ ಖ್ಯಾತ ವಚನಕಾರರು. ಹಂಗಾಗಿ ಇದಕ್ಕೇನಾಗ್ತದ? ವಚನಕಾರರು ಆಗ್ತದ. ನೆಕ್ಸ್ಟ್ ಪುಲಿಗೆರೆ ಸೋಮನ, ಇದು ಮೂರನೇದು ಕುಮಾರವ್ಯಾಸ ಅಂತ ಹೇಳ ನೋಡಿ, ಕೆಳಗೆ ಆನ್ಸರ್ಸ್ ಹೋದ ಕುಮಾರವ್ಯಾಸ ಅಂತ ಹೇಳಿದ. ಕುಮಾರವ್ಯಾಸ ಯಾರು ಅಂತ ಹೇಳಿ ಅಂದಾಗ ಷಟ್ಪದಿ ಕವಿ ಅಂತ ಹೇಳಿ ಆಗ್ತದ. ಹಂಗಾಗಿ ಇಲ್ಲಿ ಎಷ್ಟನೇದ ನೋಡ್ರಿ, ಷಟ್ಪದಿ ಕವಿ 2, ಹಂಗಾಗಿ 2 ಸರಿಯಾದಂಥದ್ದು. ನೆಕ್ಸ್ಟ್ ಪುಲಿಗೇರಿ ಸೋಮನಾಥನನ್ನ ನಾವು ಏನಂತ ಹೇಳಿ ಕರಿತೀವಿ ಅಂದ್ರ ಶತಕ ಕವಿ ಅಂತ ಹೇಳಿ ಕರಿತೀವಿ. ಹಂಗಾಗಿ ಸೊ ಪುಲಿಗೇರಿ ಸೋಮನಾಥ ಶತಕ ಕವಿ. ಪುರಂದರದಾಸರು, ಪುರಂದರದಾಸರ ಕೀರ್ತನೆಗಳ ಮೂಲಕ ಎಲ್ಲರನ್ನ ಅವ್ರು ಏನ್ ಮಾಡಿದಾರ ಅಂದ್ರೆ ಎಜುಕೇಟ್ ಮಾಡಿದಾರ. ಹಂಗಾಗಿ ಇವ್ರು ಏನಾಗ್ತಾರ ಅಂದ್ರೆ ಕೀರ್ತನಕಾರರು. ಇದು ಒಂದಾಯ್ತು. ಮಾದರಿ 2, ನೀವೇನ್ ಮಾಡ್ರಿ, ಒಂದು ಪುಸ್ತಕವನ್ನು ತಗೊಂಡ್ರಿ, ಮುಂದ ಪುಸ್ತಕ ತಗೊಂಡಿಟ್ಕೊಂಡು ನೀವೇನ್ ಮಾಡ್ಬೇಕಂದ್ರೆ ಪ್ರಿಪರೇಷನ್ ಮಾಡ್ಬೇಕು. ಮಾದರಿ 2ನ್ನ ನಾನು ಡಿಸ್ಕಷನ್ ಮಾಡ್ತೀನಿ. ಸೊ ಮಾದರಿ 2 ಈ ರೀತಿ ಆಗ್ಯದ ನೋಡ್ರಿ, ಮಾದರಿ 2. ಸೊ ಒಂದನೇದು ಏನದರಿ? ನಾಗಚಂದ್ರ. ಸೊ ನಾಗಚಂದ್ರರನ್ನ ನಾವು ಏನಂತ ಹೇಳಿ ಕರಿತೀವಿ ಅಂದ್ರೆ ಅಭಿನವ ಪಂಪ ಅಂತ ಹೇಳಿ ಕರಿತೀವಿ. ಆಗ್ಲಿ ಇಲ್ಲೊಂದು ನಾಗಚಂದ್ರ ಆಗ್ಯದ ನೋಡ್ರಿ, ಹೌದಾ? ಸೊ ನಾಗಚಂದ್ರ ಅದ, ಇಲ್ಲಿ ಚಂಪು ಕವಿನೂ ಅಂತ ಹೇಳಿ ಕರಿತೀವಿ. ಇಲ್ಲಿ ಅದೇ ನಾಗಚಂದ್ರರನ್ನ ಇಲ್ಲಿ ಇದ್ರ ಮೇಲೆ ಹೋಗ್ತದ, ಏನೋ ಆಪ್ಷನ್ಸ್ ಮೇಲೆ ಹೋಗ್ತದ. ಸೊ ಹಂಗಾಗಿ ನಾಗಚಂದ್ರರನ್ನ ನಾವೇನಂತ ಹೇಳಿ ಕರಿತೀವಿ ಅಂದ್ರ ಅಭಿನವ ಪಂಪ ಅಂತ ಹೇಳಿ ಕರಿತೀವಿ. ಬಸವಣ್ಣನವರನ್ನ ಅಲ್ಲಿ ವಚನಕಾರ ಅಂತಿದ್ವಿ. ಇಲ್ಲಿ 12ನೇ ಶತಮಾನದ ಖ್ಯಾತ ವಚನಕಾರ ಭಕ್ತಿ ಭಂಡಾರಿ ಬಸವಣ್ಣ, ನಿಮ್ಗೆ ಗೊತ್ತದ. ಹಂಗಾಗಿ ನಾವು ಇಲ್ಲಿ ಏನಂತ ಕನ್ಸಿಡರ್ ಮಾಡ್ತೀವಿ? ಭಕ್ತಿ ಭಂಡಾರಿ ಅಂತ ಹೇಳಿ ಕನ್ಸಿಡರ್ ಮಾಡ್ತೀವಿ. ಸೇಮ್ ಕುಮಾರವ್ಯಾಸ ಅಂತ ಹೇಳಿದ. ಇಲ್ಲಿ ಇದ್ರ ಪ್ರಕಾರ ಹೋದಾಗ ಇವರು ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಅನ್ನುವಂಥದ್ದಾಗ್ತದ. ಪುರಂದರದಾಸರು ಇಲ್ಲಿ ಕರ್ನಾಟಕ ಸಂಗೀತ ಪಿತಾಮಹರಾಗ್ತಾರ, ಕರ್ನಾಟಕ ಸಂಗೀತ ಪಿತಾಮಹರಾಗ್ತಾರ. ಅಲ್ಲಿ ಪುಲಿಗೇರಿ ಸೋಮನಾಥ ಇತ್ತು, ಇಲ್ಲಿ ಪುಲಿಗೇರಿ ಸೋಮನಾಥದ ಹಿಂದಿನ ಮಾಡೆಲ್ನಾಗೂ ಇತ್ತು. ಬಟ್ ಇಲ್ಲಿ ಕೊಟ್ಟಂತ ಆನ್ಸರ್ ಮೇಲೆ ಏನಾಗ್ತಾನ ಅಂದ್ರೆ ಪುಲಿಗೇರಿ ಸೋಮನಾಥ ಸೋಮೇಶ್ವರ ಶತಕವನ್ನ ಬರೆದ್ರಿಂದ ನಾವು ಅದನ್ನ ಏನ್ ಮಾಡ್ತೀವಿ ಅಂದ್ರೆ ಇಲ್ಲಿ ಜಾಯಿಂಟ್ ಮಾಡ್ತೀವಿ. ಇದು ಮಾದರಿ 2. ಈ ರೀತಿ ಸುಮಾರು ಒಂದು 10-15 ಮಾದರಿಗಳದಾವ. ಎಲ್ಲವನ್ನ ಡಿಸ್ಕಷನ್ ನಾನು ಮಾಡಿಬಿಡ್ತೀನಿ. ನಿಮಗ ಎನ್ಯುವಲ್ ಎಕ್ಸಾಮ್ದಾಗ ಎಂಥ ಪ್ರಶ್ನೆ ಬಂದ್ರೂ ಕೂಡ ನೀವು ಬಿಡಿಸುವಂತಹ ಧೈರ್ಯ ಬರ್ತದ ಅಂತೇಳಿ ಹೇಳ್ತಾ ನಾನು ಮುಂದೆ ಹೋಗ್ತಾ ಇದ್ದೀನಿ.
ಇಲ್ಲಿ ನೋಡ್ರಿ ಮತ್ತ. ಸೊ ಇಲ್ಲಿ ಏನದ ನೋಡ್ರಿ, ಒಂದನೇದು ಕದಡಿದ ಸಲಿಲಂ ತಿಳಿವಂದದೆ, ಕದಡಿದ ಸಲಿಲಂ ತಿಳಿವಂದದೆ. ಸೊ ಇದರ ಪ್ರಕಾರ ಏನಾಗ್ತಂದ್ರ ರಾವಣನ ವೈರಾಗ್ಯ ತೊರೆದು ಅವನ ಮನಸ್ಸು ತಿಳಿಯಾಗಿ ಏನಾಗ್ತದ ಅಂತ ಹೇಳಿದಾಗ ಕದಡಿದ ಸಲಿಲಂ ತಿಳಿವಂದದೆ ಎನ್ನುವಂತ ಅಧ್ಯಾಯ ಬರ್ತದ. ಹಂಗಾಗಿ ರಾವಣನ ವೈರಾಗ್ಯ ಎರಡನೇದು. ನೆಕ್ಸ್ಟ್ ಬಸವಣ್ಣನವರ ವಚನಗಳು ಎದಕ್ಕೆ ಇದು ಆಗ್ಯದ ಅಂದ್ರ ಭಕ್ತನ ಲಕ್ಷಣಗಳು ಅಂತ ಹೇಳಿ ನಾವು ನೋಡ್ತೀವಿ. ಹಂಗಾಗಿ ಐದನೇದು ಭಕ್ತನ ಲಕ್ಷಣಗಳು. ಕುಮಾರವ್ಯಾಸರು ಏನ್ ಬರ್ದಾರ ಅಂದ್ರ ಕುಮಾರವ್ಯಾಸರು ಎದಕ್ಕೆ ಸಂಬಂಧಪಟ್ಟಂಗ ಆಗ್ತದ ಅಂದ್ರೆ ಇಲ್ಲಿ ದ್ರೌಪದಿಯವರ ದಿಟ್ಟತನ ಅಂತೇಳಿ ಆಗ್ತದ. ಜಾಲಿಯ ಮರದಂತೆ ದುರ್ಜನರ ಸಂಘ ಜಾಲಿಯ ಮರದಂತೆ ಅಂತೇಳಿ ಹೇಳಿದಾರ. ಹಂಗಾಗಿ ಜಾಲಿಯ ಮರದಂತೆ ಏನಾಗ್ತದ ಅಂತೇಳಿ ಅಂದಾಗ ಇದಕ್ಕ ಆನ್ಸರ್ ಆಗ್ತದ. ಜಾಲಿಯ ಮರದಂತೆ ಅಂದ್ರ ದುರ್ಜನರ ಸಂಘ ಆರನೇದು. ನೆಕ್ಸ್ಟ್ ಪಗೆಯಂ ಬಾಲಕನೆಂಬರೇ, ಪಗೆಯಂ ಬಾಲಕನೆಂಬರೇ ಅಂತ ಹೇಳಿದಾಗ ನೀತಿ ಬೋಧೆ ಅನ್ನುವಂಥದ್ದು ಏನಾಗ್ತದಂದ್ರ ಇಲ್ಲಿ ಆನ್ಸರ್ ಆಗ್ತದ ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ ಮಾದರಿ 4ಕ್ಕೆ ಹೋಗೋಣಂತ. ಮಾದರಿ 4 ಈ ರೀತಿಯಾಗ್ಯದ. ಮತ್ತ ಬಸವಣ್ಣನವರೇ ಬಂದಾರ ನೋಡ್ರಿ. ಬಸವಣ್ಣನವರ ವಚನದ ಅಂಕಿತ ಕೂಡಲ ಸಂಗಮ ದೇವ. ನಾನು ನಿಮ್ಗೊಂದು ಟ್ರಿಕ್ ಹೇಳ್ತೀನಿ, at the end of ಈ ವಿಡಿಯೋ ಒಂದು ಟ್ರಿಕ್ ಹೇಳ್ತೀನಿ. ಸೊ ಮ್ಯಾಕ್ಸಿಮಮ್ ಅದರಿಂದ ನೀವೇನ್ ಮಾಡ್ಬೋದು ಅಂದ್ರೆ ಎಲ್ಲಾ ಕ್ವಶನ್ಗಳನ್ನ ಟಚ್ ಮಾಡೋಕ್ ಬರುವಂತ ಒಂದು ಟ್ರಿಕ್ ಹೇಳುವಂತ ಹೇಳ್ತೀನಿ. ಸೊ ಅದರ ಬಗ್ಗೆ ನೀವು ತಿಳ್ಕೊಳಕತ್ತೀರಂತ. ಸೊ ಮಾದರಿ 4 ಇಲ್ಲಿ ನಾವು ತಿಳ್ಕೊಳ್ಳೋಣ. ಮಾದರಿ 4 ಏನಂದ್ ನೋಡ್ರಿ, ಬಸವಣ್ಣ. ಬಸವಣ್ಣ ಈ ಎಲ್ಲಾ ಲಿಸ್ಟ್ ನಲ್ಲಿ ಎದಕ್ಕೆ ಸಂಬಂಧಪಟ್ಟಿದ್ದಾರೆ ಅಂದ್ರ ಬಸವಣ್ಣನವರ ಅಂಕಿತನಾಮ ಕೂಡಲ ಸಂಗಮ ದೇವ ಅಂತ ಹೇಳಿ ಆಗ್ತದ. ನೆಕ್ಸ್ಟ್ ಉರ್ಲಿಂಗ ಪೆದ್ದಿಯವರ ಅಂಕಿತ. ಉರ್ಲಿಂಗ ಪೆದ್ದಿಯವರು ಏನಪ್ಪಾ ಅಂದ್ರ ಉರ್ಲಿಂಗ ಪೆದ್ದಿ ವಿಶ್ವೇಶ್ವರ. ಇವು ಒಂದ್ ಮಾರ್ಷಿ ಕೇಳುವಂತಹ ಸಾಧ್ಯತೆನೂ ಇರ್ತದ. ಉರ್ಲಿಂಗ ಪೆದ್ದಿಯವರ ವಚನಗಳ ಅಂಕಿತ ಯಾವುದು ಅಂತೇಳಿ ಒಂದ್ ಮಾರ್ಷಿ ಕೂಡ ಕೇಳುವಂತಹ ಸಾಧ್ಯ ಇರ್ತದ. ಹಂಗಾಗಿ ಇಲ್ಲಿ ಉರ್ಲಿಂಗ ಪೆದ್ದಿ ವಿಶ್ವೇಶ್ವರ ಅಂತೇಳಿ ಆಗ್ತದ. ಪುಲಿಗೇರಿ ಸೋಮನಾಥ, ಇದನ್ನು ಒಂದ್ ಮಾರ್ಷಿ ಕೇಳ್ಬೋದು, ಇಲ್ಲಿ ಕೇಳ್ಬೋದು. ಹಂಗಾಗಿ ಇದು ಏನಂದ್ರ ಹರಿಹರ ಚನ್ನಕೇಶವ ಆಗ್ತದ ನೋಡ್ರಿ, ಹರಿಹರ ಚನ್ನಕೇಶವ. ನೆಕ್ಸ್ಟ್ ಪುರಂದರದಾಸರ ಅಂಕಿತ ಪುರಂದರ ವಿಠಲ, ಪುರಂದರ ವಿಠಲ ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ ದರಾ ಬೇಂದ್ರೆ ಅವರು ಏನಂತ ಬರೀತಿದ್ರು ಅಂದ್ರ ಅಂಬಿಕಾತನಯ ದತ್ತ, ಅಂಬಿಕಾತನಯ ದತ್ತ ಅಂತೇಳಿ ದರಾ ಬೇಂದ್ರೆ ಅವರು ಬರೀತಿದ್ರು. ಇಲ್ಲಿ ಏನಾಗ್ತಂದ್ರ 4 ಆಗ್ತದ. ಈ PDFs ಅನ್ನ ನಾನು ನಿಮ್ಗೆ ಏನ್ ಮಾಡ್ತೀನಿ ಅಂದ್ರ ಒಂದು ಟೆಲಿಗ್ರಾಮ್ ಚಾನಲ್ ಲಿಂಕ್ ಅನ್ನ ಕೊಡ್ತೀನಿ. ಆ ಟೆಲಿಗ್ರಾಮ್ ಚಾನಲ್ಗೆ ನೀವೇನ್ ಮಾಡ್ರಿ ಅಂದ್ರ ಜಾಯಿನ್ ಆಗ್ರಿ. ನಿಮ್ಗೆ ಆಟೋಮೆಟಿಕ್ ಆಗಿ ಇವೆಲ್ಲ PDF ಆಮೇಲೆ ಓದ್ಲಕ್ಕೂ ಕೂಡ ಸಿಗ್ತಾವ ಅಂತೇಳಿ ಹೇಳ್ತಾ ನಾನು ಮುಂದಿನ ಮಾದರಿಗೆ ಹೋಗ್ತೀನಿ. ಐದನೇ ಮಾದರಿ ಈ ರೀತಿ ಅದ್ ನೋಡ್ರಿ. ಮತ್ತ ಕದಡಿದ ಸಲಿಲಂ ತಿಳಿವಂದದೆ ಬರದವರು ಯಾರು? ನಾಗಚಂದ್ರ. ಎಲ್ಲ ಕಡೆ ಬಂದ ನೀವು ನಾಗಚಂದ್ರ. ಹಂಗಾಗಿ ಇದಕ್ಕೆ ಆನ್ಸರ್ 5 ನಾಗಚಂದ್ರ, ಇಲ್ಲಿದ್ದು ನಾಗಚಂದ್ರ. ನೆಕ್ಸ್ಟ್ ವಚನಗಳು ಯಾರು ಬರ್ದಾರ ಅಂತ ಹೇಳಿದಾಗ ಇಲ್ಲಿ ಬಸವಣ್ಣ ಕೊಟ್ಟಿದ್ರೆ ಕನ್ಫ್ಯೂಸ್ ಆಗ್ತಿತ್ತು, ಬಸವಣ್ಣ ಕೊಟ್ಟಿಲ್ಲ. ಹಂಗಾಗಿ ಇಲ್ಲಿ ಏನಾಗ್ತದ ಆನ್ಸರ್ ನಮ್ದು ಉರಿಲಿಂಗ ಪೆದ್ದಿ ಅನ್ನುವಂಥದ್ದು ಆನ್ಸರ್ ಆಗ್ತದೆ. ಬಸವಣ್ಣ ಕೊಟ್ಟಿದ್ದ ಅಂದ್ರೆ ಕನ್ಫ್ಯೂಸ್ ಆಗ್ತದೆ, ಹಂಗೆ ಕನ್ಫ್ಯೂಸ್ ಕೊಡಲ್ಲ ಮ್ಯಾಕ್ಸಿಮಮ್. ವಚನಗಳು ಯಾರು ಬರ್ದಾರ ಅಂತ ಹೇಳಿದಾಗ ಉರಿಲಿಂಗ ಪೆದ್ದಿ ಅವ್ರು ಬಂದಾರ ಅಂದ್ರೆ ಇದ್ರ ಪ್ರಕಾರ. ನೆಕ್ಸ್ಟ್ ಇನ್ನು ಹುಟ್ಟದಿರಲಿ ನಾರಿ, ಹೌದಾ? ಇನ್ನು ಹುಟ್ಟದಿರಲಿ ನಾರಿ ಅಂತೇಳಿ ಅಂದಾಗ ಇದು ಯಾರು ಬರ್ದಾರ? ಕುಮಾರವ್ಯಾಸರವರು ಬರೆದಿದ್ದಾರೆ. ನೆಕ್ಸ್ಟ್ ಪಗೆಯಂ ಬಾಲಕನೆಂಬರೆ, ಇದನ್ನ ಯಾರು ಬರೆದಿದ್ದಾರೆ ಅಂದ್ರ ಪುಲಿಗೆರೆ ಸೋಮನಾಥ್ ಅವರು ಬರೆದಿದ್ದಾರೆ. ಹಂಗಾಗಿ ಆರನೇ ಆನ್ಸರ್ ಆಗ್ತದೆ. ಜಾಲಿಯ ಮರದಂತೆ ಈ ವಚನಗಳನ್ನು ಕೂಡ ಯಾರು ಬರೆದಿದ್ದಾರೆ ಅಂದ್ರೆ ಪುರಂದರದಾಸರಿಗೆ ಸಂಬಂಧಪಟ್ಟಿದ್ದ ಅದ. ನೀವು ಸಂಪೂರ್ಣವಾಗಿ ಪುಸ್ತಕನ ಓದಿದ್ರೆ ಅಂದ್ರೆ ನಿಮ್ಗೆ ಎಲ್ಲ ಹತ್ತಾವ. ಇಲ್ಲಿಗಪ್ಪ ಜಸ್ಟ್ ನೀವು ತಿಳ್ಕೊತ ತಿಳ್ಕೊತ ಹೋಗ್ರಿ. ಮುಂದೆ ಆರನೇ ಮಾದರಿ ಈ ರೀತಿ ಆಗ್ಯದ ನೋಡ್ರಿ. ಬೆಳಗು ಜಾವ, ಬೆಳಗು ಜಾವ ಇದು ಮಾಡಿದವರು Da Ra Bendre, ಹಂಗಾಗಿ 5. ನೆಕ್ಸ್ಟ್ ಮುಂಬೈ ಜಾತಕ ಯಾರು ಬರ್ದಾರಂದ್ರ GS ಶಿವರುದ್ರಪ್ಪನವರು ಏನ್ ಮಾಡಿದಾರ ಅಂದ್ರ ಮುಂಬೈ ಜಾತಕವನ್ನ ಬರೆದಿದಾರ. ನಾನು ಕೊನೆಯಲ್ಲಿ ಒಂದು ಇಂಪಾರ್ಟೆಂಟ್ ಟ್ರಿಕ್ ಹೇಳ್ತೇನೆ ಅಂತ ಹೇಳಿದೀನಿ, ವಿಡಿಯೋ ಕಂಪ್ಲೀಟ್ ಆಗಿ ನೋಡ್ರಿ. ಶಿಲುಬೆಗೆ ಏರಿದ್ದಾನೆ ಅಂತ ಹೇಳಿದಾಗ KS Nisar Ahmed ಅವರು ಏನ್ ಮಾಡಿದಾರ ಅಂದ್ರ ಇದನ್ನು ಮಾಡಿದಾರ. ಹಂಗಾಗಿ 6 ಇಲ್ಲೇ ಆಗ್ತದ. ಒಂದು ಹೂ ಹೆಚ್ಚಿಗೆ ಇಡತೀನಿ ಅಂತ ಹೇಳಿದಾಗ ಲಲಿತಾ ಸಿದ್ಧ ಬಸಯ್ಯ ಅನ್ನುವರು ಏನ್ ಮಾಡಿದಾರ ಅಂದ್ರ ಇದನ್ನ ಬರೆದಿದ್ದಾರೆ. ಹತ್ತಿ ಚಿತ್ತ ಮತ್ತು ಮತ್ತು ಹತ್ತಿ ಚಿತ್ತ ಮತ್ತು ಇದನ್ನ ಟಿ ಯಲ್ಲಪ್ಪನವರು ಬರೆದಿದ್ದಾರೆ. ಈ ರೀತಿ ಏನಾಗ್ತದಂದ್ರ ಮಾದರಿ 6 ಕಂಪ್ಲೀಟ್ ಆಗ್ತಾವ. ಹಿಂಗೆ ಹಲವಾರು ಮಾದರಿಗಳದಾವ, ಅವುಗಳನ್ನ ನಾನು ಮುಂದೆ ಮುಂದೆ ಹೇಳ್ತಾ ಹೇಳ್ತಾ ಹೋಗ್ತೀನಿ. ಮಾದರಿ 7 ಹಬ್ಬಲಿ ಅವರ ರಸಬಳ್ಳಿ, ಹಬ್ಬಲಿ ಅವರ ರಸಬಳ್ಳಿ ಅಂತ ಹೇಳಿದಾಗ ಇಲ್ಲಿ 3 ಆಗ್ತದ್ರಿ. ನೆಕ್ಸ್ಟ್ ಬೆಳಗು ಜಾವ ಅಂತ ಹೇಳಿದಾಗ ಸುನೀತಾ ಪ್ರಕಾರ್ ಅವರು ಆಗ್ತಾರ, 6-1. ಮುಂಬೈ ಜಾತಕ, ಮುಂಬೈ ಜಾತಕ ಅಂತ ಹೇಳಿದಾಗ ಇಲ್ಲಿ ಅರ್ಜಿಯ, ಮುಂಬೈ ಜಾತಕ ಅಂತ ಹೇಳಿದಾಗ ಅರ್ಜಿಯ ನಮೂನೆ ಆಗ್ತದ. ಜಾಲಿಯ ಮರದಂತೆ ಅಂತ ಹೇಳಿದಾಗ ಕೀರ್ತನ ಸಾಹಿತ್ಯ ನೋಡ್ರಿ. ಜಾಲಿಯ ಮರದಂತೆ ಅಂತ ಹೇಳಿದಾಗ ಕೀರ್ತನ ಸಾಹಿತ್ಯ. ಒಂದು ಹೆಚ್ಚಿಗೆ ಇಡ್ತೀನಿ ಅಂತ ಹೇಳಿದಾಗ ಗದ್ಯಗಂಧಿ ಅಂತೇಳಿ ನಾವು ನೋಡ್ತೀವಿ. ಮುಂದೆ ಹೋಗೋಣಂತ. ಮುಂದೆ ಮತ್ತೆ ನಾಗಚಂದ್ರವರು ಬಂದಿದ್ದಾರೆ ನೋಡ್ರಿ, ಹೌದಾ? ನಾಗಚಂದ್ರವರು ಬಂದಿದಾರ. ನಾಗಚಂದ್ರ ಅಂತ ಹೇಳಿದಾಗ ನಿಮ್ಗೆ ಗೊತ್ತಿರ್ತದ ಆಲ್ರೆಡಿ, ರಾಮಚಂದ್ರ ಚರಿತ ಪುರಾಣ, ಇದು ಆಯ್ದ ಭಾಗ ಅದ್ ನೋಡ್ರಿ, ರಾಮಚಂದ್ರ ಚರಿತ ಪುರಾಣ. ನೆಕ್ಸ್ಟ್ ಬಸವಣ್ಣನವರು ಇದಕ್ಕೆ ಸಂಬಂಧಪಟ್ಟಿದ್ದಾರೆ, ಇಲ್ಲಿ ವಚನಗಳಿಗೆ ಸಂಬಂಧಪಟ್ಟಿದ್ದಾರೆ. ನೆಕ್ಸ್ಟ್ ಕುಮಾರವ್ಯಾಸ ಕರ್ನಾಟಕ ಭಾರತ ಕಥಾ ಮಂಜರಿ ಅನ್ನುವಂಥದ್ದನ್ನು ಬರೀತಾರೆ ಇವರು. ಹಂಗಾಗಿ ಕುಮಾರವ್ಯಾಸರ ಅದಕ್ಕೆ ಹೊಂದಾಣಿಕೆ ಆತರ. ಪುರಂದರದಾಸರು ಇದಕ್ಕೆ ಸಂಬಂಧಪಟ್ಟಿದ್ದಾರೆ ಕೀರ್ತನೆಗಳಿಗೆ. ಪುಲಿಗೇರಿ ಸೋಮನಾಥನವರು ಯಾರು ಅಂತ ಹೇಳಿದಾಗ ಸೋಮೇಶ್ವರ ಶತಕವನ್ನ ಇವರು ಬರೀತಾರ. ಹಂಗಾಗಿ ಇದನ್ನ ಮಾಡೆಲ್ ಈ ರೀತಿ ಹೋಗ್ತದ. ಮುಂದೆ ಹೋಗೋಣಂತ. ಮುಂಬೈ ಜಾತಕ ಅದ್ ನೋಡ್ರಿ. ಮುಂಬೈ ಜಾತಕ ಏನಾಗ್ತಂದ್ರೆ ಎಲ್ಲರಿಗೆ ತೆರೆದ ದಾರಿಯನ್ನು ಸೂಚಿಸುವಂಥದ್ದು ಹೇಳ್ತದ. ಹಂಗಾಗಿ ಮೂರನೇದಾಗ್ತದ. ಶಿಲುಬೆಗೆ ಏರಿದ್ದಾನೆ, ಹೌದಾ? ಯೇಸು ಶಿಲುಬೆಗೆ ಏರಿದ್ದಾನೆ ಎಂಬುವಂತ ಅಧ್ಯಾಯದಿಂದ ಇದಾದ. ಹಂಗಾಗಿ ವ್ಯಕ್ತಿಪರ ಕವನಗಳು ಯಾವುದು? ವ್ಯಕ್ತಿಪರ ಕವನಗಳು. ನೆಕ್ಸ್ಟ್ ಬೆಳಗು ಜಾವ ಅಂತೇಳಿ ಅಂದಾಗ ಮುಕ್ತ ಕಂಠ ಅಂತೇಳಿ ನಾವು ನೋಡ್ತೀವಿ, ಫಿಫ್ತ್ ಒನ್. ನೆಕ್ಸ್ಟ್ ಹತ್ತಿ ಚಿತ್ತ ಮತ್ತು ಮತ್ತು, ಹತ್ತಿ ಚಿತ್ತ ಮತ್ತು ಮತ್ತು ಅಂತೇಳಿ ಅಂದಾಗ ಚಿಟ್ಟೆ ಮತ್ತು ಜೀವನಯಾನ ಎನ್ನುವಂಥ ಕವನ ಸಂಕಲನ. ನೆಕ್ಸ್ಟ್ ಒಮ್ಮೆ ನಗುತ್ತೇವೆ ನಾನೆಂಬ ಮಾಯಾ ಅಂತೇಳಿ ನಾವು ನೋಡ್ತೀವಿ. ಮಾದರಿ 9 ಮುಗೀತದೆ ಇಲ್ಲಿಗೆ. ಮಾದರಿ 10ಕ್ಕೆ ಹೋಗ್ಬಿಡೋಣ ಅಂತ ನಾವು. ಸೊ ಯಾವ್ದಾದ್ರು ಒಂದು ಮಾದರಿ ಕೇಳಬಹುದು ನಿಮಗೆ ಎಕ್ಸಾಮ್ಗೆ. ಮುಂದೆ ಮುಂಬೈ ಜಾತಕ ಅಂತ ಹೇಳಿದ್ರೆ ನೋಡ್ರಿ, ಮುಂಬೈ ಜಾತಕ ಇದಕ್ಕೆ ಸಂಬಂಧಪಟ್ಟಂದ್ರೆ ಚಕ್ರಗಳ, ಲಕ್ಷ ಚಕ್ರಗಳ ಉರುಳು. ಯಾಕಂದ್ರೆ ಮುಂಬೈದಲ್ಲಿ ಹಂಗ ತಿರುಗಿತಿರ್ತಾರೆ ಜನ. ಸೊ ಅದು ಅದೇ ಓದಿದ್ರೆ ನಿಮ್ಗೆ ಗೊತ್ತಿರ್ತದೆ. ನೆಕ್ಸ್ಟ್ ಶಿಲುಬೆಗೆ ಏರಿದ್ದಾನೆ, ಮನ್ನಿಸಲಿ ನಿಮ್ಮನ್ನು ಆ ದೇವರು ಎನ್ನುವುದು ಇದಕ್ಕೆ ಆನ್ಸರ್ ಆಗ್ತದ. ಒಂದು ಹೂ ಹೆಚ್ಚಿಗೆ ಇಡುತ್ತೇನೆ ಅಂತೇಳಿ ಅಂದಾಗ ಇನ್ನೊಂದು ಸೇರ್ಪಡೆ ಲಲ ಮಾತ್ರನಿಗೆ ಅಂತೇಳಿ ಅಂದಂಗ ಆಗ್ತದ. ಹಂಗಾಗಿ 6 ಒಂದನೇದು. ಹತ್ತಿ ಚಿತ್ತ ಮತ್ತು ಮತ್ತು ಅಂತೇಳಿ ಅಂದಾಗ ಮುಡಿಯಿಟ್ಟ ಭಕ್ತನಂತೆ. ಏನ್ರಿ? ಮುಡಿಯಿಟ್ಟ ಭಕ್ತನಂತೆ. ಒಮ್ಮೆ ನಗುತ್ತೇವೆ ಅಂತೇಳಿ ಅಂದಾಗ ದೀನ ದಲಿತತನಕ್ಕೆ ಧಿಕ್ಕಾರ ಅನ್ನೋದನ್ನ ಇದು ಸೂಚಿಸ್ತದ ಅಂತೇಳಿ ನಾವು ನೋಡ್ತೀವಿ. ಮಾದರಿ 11ಕ್ಕೆ ಹೋಗೋನು. ಇನ್ನೂ ಒಂದು 10 ಮಾದರಿಗಳದಾವ, ಅವನ್ನೆಲ್ಲವನ್ನ ನಾವು ಡಿಸ್ಕಷನ್ ಮಾಡೋಣ ಅಂತ. ದರಾ ಬೇಂದ್ರೆ ಅವರಿಗೆ ನಾವೇನಂತೇಳಿ ಕರಿತೀವಿ? You know that, ವರಕವಿ. ವರಕವಿ ಎಷ್ಟನೇದಲ್ಲಿ? ಐದನೇದ ನೋಡ್ರಿ. ನೆಕ್ಸ್ಟ್ ಕೆ ನಿಸಾರ್ ಅಹಮದ್ ನಿತ್ಯೋತ್ಸವ. ನಿತ್ಯೋತ್ಸವ ಅಂತೇಳಿ ಅಂದಾಗ ಇಲ್ಲಿ ಎಷ್ಟನೇದ? ಮೂರನೇದ ನೋಡ್ರಿ. ಹಂಗಾಗಿ ನಿತ್ಯೋತ್ಸವ. GS ಶಿವರುದ್ರಪ್ಪನವರಿಗೆ ನಾವು ಏನಂತೇಳಿ ಕರಿತೀವಿ ಅಂದ್ರೆ ರಾಷ್ಟ್ರಕವಿ ಅಂತೇಳಿ ಕರಿತೀವಿ. ರಾಷ್ಟ್ರಕವಿಯಾದಂತಹ GS ಶಿವರುದ್ರಪ್ಪನವರು. ನಾಗಚಂದ್ರ ಅಂತೇಳಿ ಅಂದಾಗ ಇವರನ್ನ ನಾವು ಚತುರ ಕವಿ ಅಂತೇಳಿ ಕರಿತೀವಿ. ನಾರಾಯಣಪ್ಪ ಅಂತೇಳಿ ಅಂದಾಗ ಭಾಗವತ ಕವಿ ಅಂತೇಳಿ ನಾವು ಇವರನ್ನ ನೋಡ್ತೀವಿ ಅಂತೇಳಿ ನಾವು ನೋಡ್ತೀವಿ. ಮುಂದೆ ಹೋಗೋಣಂತ. ಮಾದರಿ 12 ಈ ರೀತಿಯಾಗ್ಯದ. ನಾರಣಪ್ಪ ಅಂತೇಳಿದಾಗ ಕುಮಾರವ್ಯಾಸರಿಗೆ ಸಂಬಂಧಪಟ್ಟಿದ್ದು. ಶ್ರೀನಿವಾಸ ನಾಯಕ ಇದು ಏನು ಅಂತೇಳಿದಾಗ ಪುರಂದರದಾಸರಾಗ್ತಾರ. ನಾಗಚಂದ್ರ ಅಭಿನವ ಪಂಪ ಒಂದನೇ ಇದರಲ್ಲಿ ಬಂದಿತ್ತು ನೋಡ್ರಿ ಇದು. ಪೆದ್ದಣ್ಣ ಅಂತೇಳಿದಾಗ ಉರ್ಲಿಂಗ ಪೆದ್ದಿ ಆಗ್ತಾರ. ಬಸವಣ್ಣನವರಿಗೆ ಮತ್ತ ಏನಂತ ಸೇಮ್ ಟು ರಿಪೀಟ್ ಆಗ್ಯದ, ಭಕ್ತಿ ಭಂಡಾರಿ ಬಸವಣ್ಣ. ಒಂದೊಂದ್ಸಲ 12ನೇ ಶತಮಾನ ಅಂತನೂ ಬರಬಹುದು, ಹೇಳಕ್ಕಾಗುವುದಿಲ್ಲ. ಮತ್ತ ನಾಗಚಂದ್ರನೇ ಬಂದಿದ್ದಾರೆ ನೋಡ್ರಿ. ನಾಗಚಂದ್ರ ಅಂತೇಳಿ ಅಂದಾಗ ಎರಡನೇದು ವಿಜಯಪುರ ಆಗ್ತದೆ ನೋಡ್ರಿ. ನಾಗಚಂದ್ರ ವಿಜಯಪುರ, ನಂಗಾಗಿ 2. ಬಸವಣ್ಣನವ್ರದ್ದು ಬಾಗೇವಾಡಿ. ಕುಮಾರವ್ಯಾಸಂದೇನು ಅಂತ ಇಲ್ಲಿ ಅಂತ ಕೋಳಿವಾಡ. ನೆಕ್ಸ್ಟ್ ಪುಲಿಗೇರಿ ಸೋಮನಾಥ ಅಂತೇಳಿ ಅಂದಾಗ ಲಕ್ಷ್ಮೀಶ್ವರ. ನೆಕ್ಸ್ಟ್ GS ಶಿವರುದ್ರಪ್ಪನವರು ಎಲ್ಲಿ ಅಂತಾರ? ಈಸೂರು ಎನ್ನುವಂಥ ಗ್ರಾಮದಲ್ಲಿ ಅವರು ಜನಿಸ್ತಾರ. ಹಂಗಾಗಿ 4. ಹಂಗಾಗಿ ಇದು ಒಂದೊಂದು ಸ್ಟೆಪ್ ವೈಸ್ ಮಾಡಿದ್ದದ, ಬಹಳ ಚೆನ್ನಾಗಿ ಮಾಡಿದ್ದಾರೆ ಯಾರು ಮಾಡಿದಾರೋ. ಸೊ ಅಲ್ಲಿ ಅವ್ರ ಹೆಸರು ಕೂಡ ಆದ್ ನೋಡ್ರಿ, ಬೇಕಿದ್ರೆ ನೋಡ್ಕೊಳ್ರಿ ನೀವು. ಮುಂದೆ ನಾಗಚಂದ್ರ ಏನಂತ ಹೇಳಿ ಕರಿತೀವಿ ಅಂದ್ರೆ ಹಳೆಗನ್ನಡದ ಕವಿ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಕುಮಾರವ್ಯಾಸ ಭಾಗವತ ಕವಿ, ಕುಮಾರವ್ಯಾಸರನ್ನ ಭಾಗವತ ಕವಿ ಅಂತೇಳಿ ಕರಿತೀವಿ. KS Nisar Ahmed ಅವರನ್ನ ಭಾವಗೀತೆಯ ಕವಿ ಅಂತೇಳಿ ಕರಿತೀವಿ. ಸುಕನ್ಯಾ ಮಾರುತಿಯನ್ನ ಬಂಡಾಯದ ಕವಿತ್ರಿ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಕೊನೆಯಲ್ಲಿ ಪುರಂದರದಾಸರನ್ನ ಕೀರ್ತನೆಗಳ ಮೂಲಕ ಅವ್ರು ಏನ್ ಮಾಡ್ತಾರೆ ಅಂದ್ರೆ ತಮ್ಮ ಸಾರಾಂಶವನ್ನ ಸಾರ್ತಾರೆ. ನಾನು ಆಗ್ಲೇ ಹೇಳಿದ್ದೀನಿ ನೋಡ್ರಿ ನಿಮಗೆ, ಶತಮಾನಗಳು ಕೂಡ ಬರುವಂತ ಚಾನ್ಸಸ್ ಅದ ಅಂತೇಳಿ. ನಾಗಚಂದ್ರ ಎಷ್ಟನೇ ಶತಮಾನದವ್ರು ಅಂದ್ರೆ 11ನೇ ಶತಮಾನದವ್ರು ಸೌಕಾರ, ಹಂಗಾಗಿ ಎರಡನೇದ ಆನ್ಸರ್. ಭಕ್ತಿ ಭಂಡಾರಿ ಬಸವಣ್ಣ ನಾನು ಆಗ್ಲೇ ಹೇಳಿದ್ದೀನಿ ನಿಮಗೆ, ಇವರು 12ನೇ ಶತಮಾನದವರು, ಕ್ಲಿಯರ್. ಕುಮಾರವ್ಯಾಸರು ಯಾವ ಶತಮಾನದವರು ಅಂದ್ರೆ 14ನೇ ಶತಮಾನದವರು ಸೌಕಾರ, ಹಂಗಾಗಿ 5. ನೆಕ್ಸ್ಟ್ ಪುರಂದರದಾಸರು ಯಾವ ಶತಮಾನದವರು ಅಂತ ಹೇಳಿದಾಗ ಇವರು ಕೂಡ ಏನು 15ನೇ ಶತಮಾನದವರು. ಯಾರು? ಕುಮಾರವ್ಯಾಸರು 14ನೇ ಶತಮಾನದವರು. ನೆಕ್ಸ್ಟ್ ಇವರು ಪುರಂದರದಾಸರು ಯಾರು ಅಂತ ಹೇಳಿದಾಗ 15ನೇ ಶತಮಾನದವರು, ಹಂಗಾಗಿ ಇದು ಏನಾಗ್ತದೆ ಆನ್ಸರ್ 3 ಆಗ್ತದೆ. ನೆಕ್ಸ್ಟ್ ಕೊನೆಯಲ್ಲಿ ಪುಲಿಗೇರಿ ಸೋಮನಾಥನವರು 16ನೇ ಶತಮಾನದವರು, ಹಂಗಾಗಿ ಇಲ್ಲಿ ಆನ್ಸರ್ 4 ಆಗ್ತದೆ. ನಾನು ಆಗ್ಲೇ ಹೇಳಿಲ್ಲ ಶತಮಾನಗಳು ಕೂಡ ಬರ್ಬೋದು ಅಂತೇಳಿ. ಮುಂದೆ ಮುಂದೆ ಹೋಗೋಣಂತ. ಸೊ ಇನ್ನೊಂದು 4-5 ಪಾಯಿಂಟ್ಸ್ಗಳದಾವ.
ಮತ್ತ ಬೆಳಗು ಜಾವ, ಬೆಳಗು ಜಾವ ಎನ್ನುವಂಥದ್ದನ್ನ ಅಂತೇಳಿ ಏನಂದ್ರ ಮಾನವನ ಯೌವನ ಅವಸ್ಥೆಯನ್ನ ಬಿಂಬಿಸುವಂತಹ ಕೆಲಸ ಆಗ್ತದೆ ಇಲ್ಲಿ. ಒಂದು ಹೂ ಹೆಚ್ಚಿಗೆ ಇಡಿಸ್ತೀನಿ ಅಂತೇಳಿ ಅಂದಾಗ ಮುದುಕ ಮತ್ತು ಮುದುಕಿಯ ತಳಮಳ, ಮುದುಕ ಮತ್ತು ಮುದುಕಿಯ ತಳಮಳ. ಮುಂಬೈ ಜಾತಕ ಅಂತೇಳಿ ಅಂದಾಗ ಆ ನಗರದಲ್ಲಿ ಆಗುವಂತ ಒಂದು ಯಾಂತ್ರಿಕ ಜೀವನದ ಬಗ್ಗೆ ವಿವರಿಸುವಂತಹ ಒಂದು ಅಧ್ಯಾಯವಾಗಿರ್ತದ. ಹಂಗಾಗಿ ಇದರ ಆನ್ಸರ್ 4 ಆಗ್ತದ. ಹಬ್ಬಲಿಯ ಅವಳ ರಸಬಳ್ಳಿ ಅಂತೇಳಿ ಅಂದಾಗ ತಾಯಿ ಮತ್ತು ತವರಿಗೆ ಆ ಹೆಣ್ಣು ಮಗು ಏನ್ ಮಾಡ್ತಾಳೆ ಅಂದ್ರ ತನ್ನ ತವರ ಮನೆ ತಂಪಿರ್ಲಿ ಅಂತೇಳಿ ಬೇಡಿಕೊಳ್ಳುವಂತಹ ಸಂದರ್ಭ ಇದು ಸೂಚಿಸ್ತದ ಅಂತೇಳಿ ನಾವು ನೋಡ್ತೀವಿ. ಒಮ್ಮೆ ನಗುತ್ತೇವೆ ಅಂತೇಳಿ ಅಂದಾಗ ಹಸಿವು ಮತ್ತು ಬಡತನದ ಸೂಚಕವಾಗಿರ್ತದ ಅಂತೇಳಿ ನಾವು ನೋಡ್ತೀವಿ. ಮುಂದೆ ಮಾದರಿ 17 ನಾವು ನೋಡೋಣ. 17 ನಾವು ನೋಡ್ತಿದೀವಿ. ಅಲ್ಲಿ ಸೀತಾ, ಸೀತಾ ಅಂತೇಳಿ ಅಂದಾಗ ನೀವು ಗೊತ್ತದ ಆಲ್ರೆಡಿ ರಾಮನ ಹೆಂಡತಿ, ಹಂಗಾಗಿ 2. ಮಂಡೋದರಿ, ಮಂಡೋದರಿ ಯಾರು? ರಾವಣನ ಹೆಂಡತಿ, ಮಂಡೋದರಿ ರಾವಣನ ಹೆಂಡತಿ. ನೆಕ್ಸ್ಟ್ ದ್ರೌಪದಿ ಯಾರು ಅಂತ ಹೇಳಿದಾಗ ಪಾಂಡವರ ಹೆಂಡತಿ, ಪಾಂಡವರ ಹೆಂಡತಿ, ಹಂಗಾಗಿ 4. ನೆಕ್ಸ್ಟ್ ಸುಧಿಷ್ಠೆ ಅಂತ ಹೇಳಿದಾಗ ವಿರಾಟ ರಾಜನ ಹೆಂಡತಿ. ನೆಕ್ಸ್ಟ್ ಮುದುಕಿ, ಮುದುಕಿ ಅಂತ ಹೇಳಿದಾಗ ಮುದುಕನ ಹೆಂಡತಿ, ಸೊ ಮುದುಕನ ಹೆಂಡತಿ. ನೆಕ್ಸ್ಟ್ ಏನ್ ಕೇಳಬಹುದು ಅಂದ್ರೆ ತಮ್ಮನ್ನು ಕೇಳಬಹುದು. ಹಂಗಾಗಿ ರಾವಣನ ತಮ್ಮ ಮತ್ತ ರಾಮನ ತಮ್ಮ ಕೇಳಬಹುದು, ಈ ರೀತಿ ಪಾಂಡವರ ತಮ್ಮ ಕೇಳಬಹುದು. ಆ ರೀತಿ ಸಂಬಂಧಗಳನ್ನು ಕೂಡ ಕೇಳುವಂತಹ ಸಾಧ್ಯತೆ ಇರ್ತದ. ಅದನ್ನು ಕೂಡ ನೀವೇನ್ ಮಾಡ್ರಿ ಅಂದ್ರೆ ನೋಡ್ಕೊಳ್ರಿ. ಇಲ್ಲಿ ಹೇಳ್ತಾ ಹೇಳ್ತಾ ಹೋದ್ರೆ ಏನಾಗ್ತದೆ, ವಿಡಿಯೋ ದೊಡ್ಡದಾಗ್ತದೆ ಅಷ್ಟೇ, ಏನಾಗಲ್ಲ. ನೆಕ್ಸ್ಟ್ ದರಾ ಬೇಂದ್ರೆ ಹರೇಕೆ ಬೆರೆ ಹೊತ್ತ, ಸೊ ಇಲ್ಲಿ ಏನಾಗ್ತದೆ ಎರಡನೇದಾಗ್ತದೆ ನೋಡ್ರಿ ಆನ್ಸರ್. ಲಲಿತಾ ಸಿದ್ದಬಸಯ್ಯ ಸೋರದ ಹಾಗೆ, ಹೌದಾ, ಸುಯಿಲು ಸೋರದ ಹಾಗೆ ಅಂತೇಳಿ ನಾವು ನೋಡ್ತೀವಿ, ಥರ್ಡ್ ಒನ್. KS Nisar Ahmed ಸತ್ಯಕ್ಕೆ ಹೊಸ ಕವಲುಗಳ ತೆರೆಸಿ ಎನ್ನುವಂಥದ್ದನ್ನ ಅವ್ರು ಹೇಳ್ತಾರೆ, ಹಂಗಾಗಿ 6-1. ಸುಕನ್ಯಾ ಮಾರುತಿ ಹೊಗೆಯಿಂದ ಪಾರು ಮಾಡುತ್ತೇವೆ, ಹೌದಾ, 1. ಟಿ ಯಲ್ಲಪ್ಪ ಅಂತೇಳಿ ಅಂದಾಗ ಆತ್ಮಕ್ಕೆ ಕಮಟು ವಾಸನೆ ಎನ್ನುವುದನ್ನ ನಾವು ನೋಡ್ತೀವಿ. ಕೊನೆ 2 ಮಾದರಿಗಳು ನಮ್ಗೆ ಇನ್ನೂ ಬ್ಯಾಲೆನ್ಸ್ ಅದಾವ, ಅವೆರಡು ಮಾದರಿಗಳನ್ನ ನಾವು ನೋಡ್ಬಿಡೋಣಂತ. ಉರಿಲಿಂಗ ಪೆದ್ದಿ ಗುರು ಗುರುವೇ ಲಘು ಲಘುವೆ, ಗುರು ಗುರುವೇ ಲಘು ಲಘುವೆ. ದರಾ ಬೇಂದ್ರೆ ಅಂತೇಳಿ ಅಂದಾಗ ತುತುಂಬಿ ಕುಡಿಯಬೇಕು, ತುತುಂಬಿ ಕುಡಿಯಬೇಕು ಅನ್ನೋದನ್ನ ಇಲ್ಲಿ ಆಗ್ತದ. ಪುಲಿಗೇರಿ ಸೋಮನಾಥನವ್ರು ಏನಾಗ್ತಾರಂದ್ರ ಮಡಿಯೇ ನಿರ್ಮಲ ಚಿತ್ತವೇ, ಮಡಿಯೇ ನಿರ್ಮಲ ಚಿತ್ತವೇ ಅಂತೇಳಿ ಇವ್ರೆ ಪುಲಿಗೇರಿ ಸೋಮನಾಥ್ ಅವ್ರು ಹೇಳ್ತಾರ, ಫೋರ್ತ್ ಒನ್. ನಾಗಚಂದ್ರ ಅಂತೇಳಿ ಅಂದಾಗ ಉದಾತ್ತನೊಳ್ ಪಟ್ಟದಲೈ ನೀಲಿ ರಾಗಂ ಅಂತೇಳಿ ಸೊ ಕದಡಿದ ಸೆಲ್ಲಂ ತಿಳಿವಂದದೆ ಎನ್ನುವಂಥ ಅಧ್ಯಾಯದಿಂದ ಬರ್ತದ. ಬಸವಣ್ಣನವರು ದರೆ ಹತ್ತಿ ಉಳಿದರೆ ನಿಲ್ಲಬಹುದು, ಸೊ ಹಂಗಾಗಿ ಇದು ಏನಪ್ಪಾ ಅಂದ್ರೆ ಬಸವಣ್ಣನವರ ವಚನಗಳಿಂದ ಬರುವಂತಹ ಪಾಯಿಂಟ್ ಆಗಿರೋದ್ರಿಂದ ಇಲ್ಲಿ 6 ಆಗ್ತದ. ಕೊನೆಯ ಬಿಟ್ಟ ಸ್ಥಳ ನಾನು ಆಗ್ಲೇ ನಿಮಗೆ ಹೇಳ್ದಂಗೆ ಏನಪ್ಪಾ ಅಂದ್ರೆ ಇನ್ನೂ 2 ಬಿಟ್ಟ ಸ್ಥಳಗಳದಾವ, ಇದು ಹೊಂದಿಸಿ ಬರೆಯದಾವ. ಇದನ್ನು ಮುಗಿಸಿ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಅನ್ನ ನಾನು ನಿಮಗೆ ಹೇಳ್ತೀನಿ. ಎಲ್ಲಾ ಪ್ರಶ್ನೆಗಳನ್ನ ಟಚ್ ಮಾಡಬಹುದು, ಆ ಇಂಪಾರ್ಟೆಂಟ್ ಒಂದು ಪಾಯಿಂಟ್ ನಿಮಗೆ ಗೊತ್ತಿತ್ತಪ್ಪ ಅಂದ್ರೆ ಅಂತೇಳಿ ಹೇಳ್ತಾ ನಾವು ಮುಂದೆ ಹೋಗೋಣ. ಇಲ್ಲಿ ರಾವಣಿಗೆ ಒಲಿದಂತಹ ವಿದ್ಯೆ ಯಾವುದು ಅಂತ ಹೇಳಿದಾಗ ಬಹುರೂಪಿಣಿ. ದರಾ ಬೇಂದ್ರೆ ಅಂತ ಹೇಳಿದಾಗ ಸಾಧನಕೇರಿ. ನೆಕ್ಸ್ಟ್ ಕೆ ನಿಸಾರ್ ಅಹಮದ್ ಅಂತ ಹೇಳಿದಾಗ ನಿತ್ಸೋತ್ಸವ ಕವಿ. ನೆಕ್ಸ್ಟ್ KS Shivarudrappa ಅಂತ ಹೇಳಿದಾಗ ಗುಗ್ರಿ ಶಾಂತವೀರಪ್ಪ ಅಂತೇಳಿ ನಾವು ನೋಡ್ತೀವಿ. ಕುಮಾರವ್ಯಾಸ ಅಂತ ಹೇಳಿದಾಗ ಇವರನ್ನ ಗದುಗಿನ ವೀರನಾರಾಯಣ ಅಂತೇಳಿನೂ ನಾವು ಮೆನ್ಷನ್ ಮಾಡುವಂಥದ್ದಾಗ್ತದೆ. ನೆಕ್ಸ್ಟ್ ಕೊನೆಯದು 21, this is the last. So ಹಂಗಾಗಿ ಹಬ್ಬಲಿ ಅವರ ರಸಬಳ್ಳಿ. ಹಬ್ಬಲಿ ಅವರ ರಸಬಳ್ಳಿ ಅಂತೇಳಿ ಅಂದಾಗ ಹಂಗರಗಿ ಗೆಳೆಯರು ಬರಿತಾರ. ವ್ಯಾಸರಾಯರು ದಾಸರೆಂಬ ಪುರಂದರ ದಾಸರಯ್ಯ ಅಂತೇಳಿ ಇದನ್ನ ಬರೀತಾರೆ. ದರಾ ಬೇಂದ್ರೆ ಸಾಧನಕೇರಿ. ಈ ಐದು ಎಲ್ಲ ಪಾಯಿಂಟ್ನಲ್ಲಿ ಸಾಧನಕೇರಿ ಅವರಿಗೆ ಆಗ್ತದೆ. GS ಶಿವರುದ್ರಪ್ಪನವರು ಏನಾಗ್ತಾರೆ? ನಾಡೋಜ ಕವಿ ಅಂತ ಕೂಡ ಅವರನ್ನ ನಾವು ಕರಿತೀವಿ. ನೆಕ್ಸ್ಟ್ ಬಸವಣ್ಣನವರು ಅಂತೇಳಿ ಅಂದಾಗ ಕ್ರಾಂತಿ ಪುರುಷರಾಗ್ತಾರ ಅಂತೇಳಿ ನಾವು ನೋಡ್ತೀವಿ. ನಿಮ್ಗೆ ಆಗ್ಲೇ ಹೇಳ್ದಂಗೆ ನಾನು ನಿಮಗೊಂದು ಟ್ರಿಕ್ ಹೇಳ್ತೀನಿ ಅಂತ ಹೇಳಿದ್ದೆ. ಆ ಟ್ರಿಕ್ ಅನ್ನು ನಾನು ನಿಮ್ಗೆ ಏನು ಮಾಡ್ತೀನಿ ಅಂದ್ರೆ ಇಲ್ಲಿ ಹೇಳ್ತೀನಿ ನೋಡ್ರಿ. ಟ್ರಿಕ್ ಏನು ಅಂತ ಹೇಳಿದಾಗ ನೀವು ಯಾವುದೇ ಅಧ್ಯಾಯವನ್ನ ಓದ್ರಿ, ಸೊ ಎಲ್ಲ ಪ್ರಶ್ನೆಗಳನ್ನ ಟಚ್ ಮಾಡ್ಬೇಕಂದ್ರ ಒಂದು ಪಾಯಿಂಟ್ ಅನ್ನು ನೀವು ಗಮನದಲ್ಲಿ ಇಟ್ಕೊಂಡು ಹೋಗ್ಬೇಕು. ಅದ್ರ ಬಗ್ಗೆ ನಾನು ಡೀಟೇಲ್ ಆಗಿ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಬಟ್ ಆದ್ರೆ ಇಲ್ಲಿ ಸ್ವಲ್ಪ ಮಾಹಿತಿಯನ್ನ ನಾನು ಏನ್ ಮಾಡ್ಲಿತ್ತೇನೆ ಅಂದ್ರೆ ಕೊಡ್ಲಕ್ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ ಹೇಳ್ತಾ ಆ ಸ್ಲೈಡಿಗೆ ನಾನು ಹೋಗ್ತಾ ಇದ್ದೀನಿ. ಇಲ್ಲಿ ಅಧ್ಯಾಯಗಳಿರ್ತಾವ, ನಮ್ಮ ಎಲ್ಲಾ ಅಧ್ಯಾಯಗಳಿರ್ತಾವ. ಸೊ ಇದನ್ನ ಪಾಯಿಂಟ್ ಅನ್ನ ತಿಳ್ಕೊಂಬೇಡ್ರಿ. ಸೊ ಈ ಅಧ್ಯಾಯಗಳಲ್ಲಿ ನಿಮಗ್ ಕದಡಿದ ಸಲಿಲಂ ತಿಳಿಯುವಂಥದ್ರಿಂದ ಯಾವುದೇ ಒಂದು ಪ್ರಶ್ನೆ ಬತ್ತ ತಿಳ್ಕೊ, ಯಾವುದೇ ಒಂದು ಪ್ರಶ್ನೆ ಬರಲಿ ಈ ಅಧ್ಯಾಯದಿಂದ, ನಾವೇನ್ ಮಾಡ್ಬೇಕಂದ್ರ ಆ ಕವಿಯ ಹೆಸರ, ಆಯ್ದ ಭಾಗ, ಅದು ಯಾವುದೇ ಪ್ರಶ್ನೆ ಕೇಳಿ, ಹೌದಾ? ಇದನ್ನ ಇವುಗಳನ್ನ ಮೆನ್ಷನ್ ಮಾಡ್ಕೊಂಡು ಬರ್ದೇವಪ್ಪ ಅಂದ್ರೆ ನಮಗೆ ಏನಾಗ್ತದೆ? 3 ಲೈನ್ ಕರೆಕ್ಟ್ ಆಗ್ತದ. 3 ಲೈನ್ ಕರೆಕ್ಟ್ ಆಗ್ತದ ಅಂದ್ರೆ ಬೇಕಾದ ಪ್ರಶ್ನೆಗೆ ಒಂದು ಅಂಕ ಬರುವಂತ ಸಾಧ್ಯತೆ. ಫಾರ್ ಎಕ್ಸಾಂಪಲ್, ಬಸವಣ್ಣನವರ ವಚನಗಳಿಂದ ಯಾವುದೋ ಒಂದು ಪ್ರಶ್ನೆಯನ್ನು ಕೇಳಿದ್ರಂದ್ರ ಈ ವಾಕ್ಯವನ್ನು ವಚನಗಳು ಎಂಬ ಅಧ್ಯಾಯದ ಬಸವಣ್ಣನವರು ಬರೆದ ವಚನಗಳ ಅಧ್ಯಾಯದಿಂದ ಆಯ್ದುಕೊಳ್ಳಲಾಗಿದೆ ಆಕಾರಗಂತ ಈ ರೀತಿ ನಾವೇನ್ ಮಾಡ್ಬೇಕಂದ್ರ ಮೆನ್ಷನ್ ಮಾಡ್ತಾ ಇವೆಲ್ಲವನ್ನ ನೀವೇನ್ ಮಾಡ್ತಾ ಇರ್ಬೇಕಂದ್ರ ಬ್ಯಾಟ್ ಮಾಡ್ಬೇಕು. ಅಂದ್ರ ಇದನ್ನ ಬರೋದು ಮೂರ್ನಾಲ್ಕು ಸಲ ಬರೋದ್ ತೆಗೆದ್ರ ನಿಮ್ಗೆ ಗೊತ್ತಾಗ್ತಾ. ಫಾರ್ ಎಕ್ಸಾಂಪಲ್ ನೋಡ್ರಿ, ಮುಟ್ಟಿಸಿಕೊಂಡವನ ಮೇಲೆ ಒಂದು ಪ್ರಶ್ನೆ ಬಂತು, ಬಸಲಿಂಗನಿಗೆ ಅಂದು ಪುರುಷೊತ್ತಿಲ್ಲದ ಕಾಲ ಅಂತೇಳಿ ಬಂತು. ಈ ಅಧ್ಯಾಯವನ್ನು ಪಿ ಲಂಕೇಶ್ ಅವರು ಬರೆದ ಮುಟ್ಟಿಸಿಕೊಂಡವನು ಎಂಬ ಅಧ್ಯಾಯ ಮತ್ತು ಸಮಗ್ರ ಕಥೆಗಳು ಎಂಬುವಂತ ಆಯ್ದ ಭಾಗದಿಂದ ಇದನ್ನ ಆಯ್ಕೊಳ್ಳಲಾಗಿದೆ ಅಂತೇಳಿ ಈ ರೀತಿ ಒಂದು ವಾಕ್ಯವನ್ನು ಮಾಡಿ ಬರೆದೇವು ಅಂದ್ರೆ ನಮಗೇನು ಬರ್ಲಿಕ್ಕಂದ್ರು ಇದು ಒಂದು ವಾಕ್ಯವನ್ನು ಬರೆದ್ರು ಕೂಡ ನಿಮಗೇನಾಗ್ತಂದ್ರ ಒಂದು ಅಂಕ ಸಿಗುವಂತ ಸಾಧ್ಯತೆ ಇರ್ತದೆ ಅಂತ ಹೇಳಿ ಹೇಳಿ ಸೊ ಈ ವಿಡಿಯೋವನ್ನ ನಾನು ಇಲ್ಲಿಗೆ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you so much. Jai Hind.